ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. ಓಕೆ ನೋಡಿ, ಪೂರ್ತಿಯಾಗಿ ಮಟರ ಸಾಫ್ಟ್ ಆಗಿದೆ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕಸೂರಿ ಮೆಂತಿ ಹಾಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಸರ್ವ್ ಮಾಡ್ತಿದ್ದೀನಿ. ನೀವು ನೋಡ್ತಿರ್ಬೋದು ಎಷ್ಟು ಸರಿಯಾಗಿ ಬಂದಿದೆ ಅಂತೇಳಿ. ಹೊಟ್ಟೆ ತುಂಬಿದರೂ ಸಾಕೆ ಅನ್ಸೋದಿಲ್ಲ, ಅಷ್ಟು ರುಚಿಯಾಗಿರುತ್ತೆ. ಮತ್ತು ಈ ಮಟರ್ ತುಂಬಾ ಹೆಲ್ದಿ ಆರೋಗ್ಯಕ್ಕೆ. ಟ್ರೈ ಮಾಡಿ ನೋಡಿ. ಮತ್ತು ತುಂಬಾ ಸಿಂಪಲಾಗಿ ಮಾಡುವಂತಹ ರೆಸಿಪಿ. ಮೇಲೆ ಒಂದು ಸ್ವಲ್ಪನೇ ಕೆನಿ ಅಥವಾ ಈ ರೀತಿ ಫ್ರೆಶ್ ಕ್ರೀಮ್ ಹಾಕಿದರೆ ಇದರ ರುಚಿ ಅಥವಾ ನೋಡೋದಕ್ಕೆ ಇನ್ನಷ್ಟು ಸೂಪರ್ ಆಗಿರುತ್ತೆ. ಇವತ್ತು ಹಸಿ ಬಟಾಣಿ ಅಥವಾ ಮಟರ್ನ ಬಳಸ್ಕೊಂಡು ಒಂದು ತುಂಬಾ ರುಚಿಯಾಗಿರುವಂತಹ ಒಂದು ಹೆಲ್ದಿ ರೆಸಿಪಿ ಮಾಡೋಣ ಬನ್ನಿ. ಇಲ್ಲಿ ಕಡಾಯಿನಲ್ಲಿ ಒಂದು ಸ್ವಲ್ಪನೇ ಲವಂಗ ಹಾಕ್ತಿದ್ದೀನಿ, ಒಂದು 4, ಅದ್ರ ಜೊತೆಗೆ ಸ್ವಲ್ಪ ದಾಲ್ಚಿನ್ನಿ, ಏಲಕ್ಕಿ ಒಂದೆರಡು, ಕಾಳು ಮೆಣಸು ಹಾಕೊತಿದ್ದೀನಿ ಸುಮಾರು ಒಂದು 4ರಿಂದ 5, ಒಂದು ಅರ್ಧ ಚಮಚ ಜೀರಿಗೆ. ಇವಾಗ ಏನಿಲ್ಲ, ಈ ಎಲ್ಲ ಸಾಮಗ್ರಿ ಸ್ವಲ್ಪ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡು ತೊಗೋಬೇಕು ಅಷ್ಟೇ. ಮತ್ತು ಬಹಳ ಸಿಂಪಲ್ ಆಗಿ ಮಾಡುವಂತಹ ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು ಇದು. ಓಕೆ ನೋಡಿ, ಎಲ್ಲನೂ ಸೇರಿಸಿ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡು ಇದನ್ನು ಮಿಕ್ಸಿಗೆ ಸೇರಿಸ್ತಿದ್ದೀನಿ. ಓಕೆ ನೋಡಿ, ಇವಾಗ ಇದನ್ನು ನಾನು ಪುಡಿ ಮಾಡ್ಕೊಂಡು ತೊಗೊತಿದ್ದೀನಿ. ಓಕೆ ನೋಡಿ, ಇವಾಗ ಎಲ್ಲ ಸೇರಿಸಿ ಪುಡಿ ಮಾಡ್ಕೊಂಡಿದ್ದೀನಿ ಇವಾಗ. ಓಕೆ, ಇವಾಗ ಇದೇ ಕಡೆಯಲ್ಲಿ ಮತ್ತೆ ಒಂದು ಸ್ವಲ್ಪನೇ ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ ಸೇರಿಸ್ತಿದ್ದೀನಿ. ಇಲ್ಲಿ ಸುಮಾರು ಒಂದು 3ರಿಂದ 4 ಈರುಳ್ಳಿನ ಈ ರೀತಿ ಉದ್ದುದ್ದಾಗಿ ಕಟ್ ಮಾಡ್ಕೊಂಡು ಸೇರಿಸ್ತಿದ್ದೀನಿ. ಇವಾಗ ಈರುಳ್ಳಿ ಪೂರ್ತಿಯಾಗಿ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡು ತಗೋಬೇಕು. ಸೊ ಲೈಟಾಗಿ ಒಂದು ಸ್ವಲ್ಪನೇ ಕೆಂಪಾಗಬೇಕು ನೋಡಿ, ಈ ರೀತಿ ಕೆಂಪಾಗಿದ್ದರೆ ತುಂಬಾ ರುಚಿಯಾಗಿರುತ್ತೆ ಈ ರೆಸಿಪಿ. ಇವಾಗ ಇದೇ ಮಿಕ್ಸಿ ಜಾರ್ಗೆ ಈ ಈರುಳ್ಳಿ ಸೇರಿಸ್ತಿದ್ದೀನಿ. ಇವಾಗ ಮತ್ತೆ ಇದೇ ಕಡೆಯಲ್ಲಿ ಒಂದು ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಹಾಕ್ಕೊಂಡಾದ್ಮೇಲೆ ಇಲ್ಲಿ ಸಣ್ಣದಾಗಿ ಕಟ್ ಮಾಡಿದಂತಹ ಬೆಳ್ಳುಳ್ಳಿ ಸೇರಿಸ್ತಿದ್ದೀನಿ ಒಂದು ಸ್ವಲ್ಪ. ಇವಾಗ ಬೆಳ್ಳುಳ್ಳಿ ಕೆಂಪಾಗಬೇಕು. ಕೆಂಪಾಗೋ ತನಕ ಇದನ್ನು ಹುರ್ಕೋಬೇಕು ಅಷ್ಟೇ. ಬೆಳ್ಳುಳ್ಳಿ ಕೆಂಪಾದಮೇಲೆ ಮಟರ್ ಸೇರಿಸ್ತಿದ್ದೀನಿ, ಕಚ್ಚಾ ಮಟರ. ಇಲ್ಲಿ ಕ್ರೋಜರ್ ಮಟರ್ ಇದ್ದರೆ ಅದು ಕೂಡ ಹಾಕೋಬೋದು. ನಾವು ಮಾಡಿದಂತಹ ಪೌಡರ ಅರಿಶಿನ ಪುಡಿ ಖಾರ ಹಾಕ್ಕೊಂಡಿನಿ. ಇವಾಗ ಇಲ್ಲಿ ಈರುಳ್ಳಿ ಕೂಡ ಪೂರ್ತಿಯಾಗಿ ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ಇದಕ್ಕೆ ಒಂದು ಸ್ವಲ್ಪನೇ ಕೊತ್ತಂಬರಿ ಸೊಪ್ಪು ಸೇರಿಸ್ತಿದ್ದೀನಿ, ಒಂದು ಅರ್ಧ ಕಪ್ ಆಗುವಷ್ಟು. ಅದ್ರ ಜೊತೆಗೆ ಒಂದು 2 ಮೆಣಸಿನ್ಕಾಯಿ ಮತ್ತು ಗಟ್ಟಿಯಾಗಿರುವಂತಹ ಮೊಸರು ಹಾಕ್ತಿದ್ದೀನಿ, ಸುಮಾರು ಒಂದು ಅರ್ಧ ಕಪ್ ಆಗುವಷ್ಟು, ಅಥವಾ ಈ ಚಮಚಲಿಂದ ಒಂದು ಚಮಚ ಹಾಕ್ಕೊಂಡಿನಿ. ಇವಾಗ ಏನಿಲ್ಲ, ಎಲ್ಲನೂ ಸೇರಿಸಿ ಇದನ್ನು ಸ್ಮೂತಾಗಿ ರುಬ್ಕೊಂಡು ತೊಗೋಬೇಕು ಅಷ್ಟೇ. ಓಕೆ ನೋಡಿ, ಎಲ್ಲ ಸೇರಿಸಿ ಸ್ಮೂತಾಗಿ ರುಬ್ಕೊಂಡಿನಿ. ಇವಾಗ ನಾವು ಇದರಲ್ಲೇ ಸೇರಿಸಬೇಕಾಗುತ್ತೆ. ಇವಾಗ ಈ ಹಸಿ ವಾಸನೆ ಹೋಗೋ ತನಕ ಮಟರ್ನ ಮೊದಲಿಗೆ ಹುರ್ಕೋಬೇಕಾಗುತ್ತೆ. ಕಚ್ಚಾ ಮಟರ್ ಹಾಕ್ಕೊಂಡು ಇರ್ತೀವಲ್ಲ, ಮತ್ತು ಜಾಸ್ತಿ ಟೈಮ್ ಕೂಡ ಹಿಡಿಯೋದಿಲ್ಲ ಇಲ್ಲಿ ಮಟರ್ ಹುರಿಯೋದಕ್ಕೆ. ಈ ಪೇಸ್ಟ್ ಹಾಕಿದ ಮೇಲೆ ಮಿಕ್ಸ್ ಮಾಡ್ಕೊತಾನೆ ಇರಬೇಕು, ಯಾಕಂದರೆ ಇದರಲ್ಲಿ ಮೊಸರು ಇರುತ್ತೀವಲ್ವ, ಹೀಗಾಗಿ ಒಂದು ಕುದಿ ಬರೋ ತನಕ ಹಾಗೆಯೇ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಇವಾಗ ಗ್ಯಾಸ ಮೀಡಿಯಮ್ ಆಗಿದೆ, ಎಷ್ಟು ಸರಿಯಾಗಿ ಕಾಣ್ತಿದೆ ನೋಡಿ. ನೋಡಿ, ಇವಾಗ ಗ್ರೇವಿಯಲ್ಲಿ ಎಣ್ಣೆ ರಿಲೀಸ್ ಮಾಡಿದೆ, ನೀವು ನೋಡ್ತಿರ್ಬೋದು. ಒಂದು 2-3 ನಿಮಿಷ ಆಗೋ ತನಕ ಇದನ್ನು ಮಿಕ್ಸ್ ಮಾಡ್ಕೊತ ಹಾಗೆಯೇ ಕುದಿಸ್ಕೊಂಡು ತೊಗೊಂಡಿದ್ದೀನಿ. ಇಲ್ಲಿ ಇವಾಗ ಗ್ರೇವಿಗೋಸ್ಕರ ಎಷ್ಟು ಬೇಕಷ್ಟು ನೀರನ್ನ ಹಾಕೋಬೋದು. ಬಿಸಿನೀರು ಹಾಕೋ ಕೋಶಿಶ್ ಮಾಡ್ಕೊಳ್ಳಿ, ಗ್ರೇವಿ ತುಂಬಾ ಸರಿಯಾಗಿರುತ್ತೆ ಬಿಸಿನೀರು ಹಾಕಿದರೆ.
ಗ್ರೇವಿಗೆ ನೋಡ್ಕೊಂಡು ಇಲ್ಲಿ ನೀರನ್ನ ಹಾಕ್ಕೋಬೋದು. ಓಕೆ, ನೀರು ಹಾಕಿದ ಮೇಲೆ ಮತ್ತೆ ಒಂದ್ಸಲ ಇದನ್ನು ಮಿಕ್ಸ್ ಮಾಡ್ಕೊಂಡು ತೊಗೋತಿದ್ದೀನಿ. ಇವಾಗ ಮೊದಲಿಗೆ ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ನೋಡ್ತಿದ್ದೀನಿ. ಮತ್ತೆ ಬೇಕಿದ್ರೆ ಒಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತೀನಿ ಇದಕ್ಕೆ. ನನಗೆ ಒಂದು ಸ್ವಲ್ಪನೇ ಗಟ್ಟಿ ಅನಿಸ್ತಿದೆ, ಹೀಗಾಗಿ ಇನ್ನೂ ಒಂದು ಸ್ವಲ್ಪನೇ ಇದಕ್ಕೆ ನೀರನ್ನ ಆ್ಯಡ್ ಮಾಡ್ಕೊಂಡಿನಿ ಇವಾಗ. ಓಕೆ, ನೋಡಿ ಎಲ್ಲನೂ ಸೇರಿಸಿ ಮಿಕ್ಸ್ ಮಾಡ್ಕೊಂಡಿನಿ. ಇವಾಗ ಆಲ್ಮೋಸ್ಟ್ ಮಟರ್ ಬೆಂದಿದೆ. ಇದಕ್ಕೆ ಇನ್ನಷ್ಟು ಅಥವಾ ಎಣ್ಣೆ ಸಪ್ರೇಟ್ ಆಗೋ ತನಕ ಇದನ್ನು ಮತ್ತೆ ಮುಚ್ಚಿ ಇದನ್ನು ಕುದಿಸ್ಕೊಂಡು ತೊಗೋಬೇಕು ಅಷ್ಟೇ. ಓಕೆ, ಒಂದು 3 ನಿಮಿಷ ಆಗೋ ತನಕ ಇವಾಗ ಇದಕ್ಕೆ ಮುಚ್ಚಿಟ್ಟಿದ್ದ ನೀವು ನೋಡ್ತಿರ್ಬೋದು ಎಷ್ಟು ಸರಿಯಾಗಿ ಎಣ್ಣೆ ಸಪ್ರೇಟ್ ಆಗಿದೆ ಅಂತೇಳಿ. ಸೊ ಬಿಸಿ ಬಿಸಿ ಅನ್ನ, ಚಪಾತಿ, ರೊಟ್ಟಿ, ದೋಸೆ, ಪೂರಿ ಎಲ್ಲದಕ್ಕೂ ಸೂಪರಾಗಿರುತ್ತೆ ಮತ್ತು ಎಷ್ಟು ಸಿಂಪಲ್ಲಾಗಿ ಮಾಡ್ಕೋಬೋದಲ್ವ ಈ ರೆಸಿಪಿ. ಸೊ ಮಿಸ್ ಮಾಡದೆ ಖಂಡಿತ ಒಂದ್ಸಲ ಟ್ರೈ ಮಾಡಿ ನೋಡಲೇಬೇಕು ಈ ರೆಸಿಪಿ, ಯಾಕಂದರೆ ಅಷ್ಟು ರುಚಿಯಾಗಿತ್ತು ಈ ರೆಸಿಪಿ. ನೀವು ನೋಡ್ತಿರ್ಬೋದು ಎಷ್ಟು ಸರಿಯಾಗಿ ಕಾಣ್ತಿದೆ ಅಂತೇಳಿ. Okay, thank you so much. ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. ಓಕೆ, ನೋಡಿ ಪೂರ್ತಿಯಾಗಿ ಮಟಾರ ಸಾಫ್ಟ್ ಆಗಿದೆ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕಸೂರಿ ಮೆಂತಿ ಹಾಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಸರ್ವ್ ಮಾಡ್ತಿದ್ದೀನಿ. ನೀವು ನೋಡ್ತಿರ್ಬೋದು ಎಷ್ಟು ಸರಿಯಾಗಿ ಬಂದಿದೆ ಅಂತೇಳಿ. ಹೊಟ್ಟೆ ತುಂಬಿದರೂ ಸಾಕೆ ಅನಿಸೋದಿಲ್ಲ, ಅಷ್ಟು ರುಚಿಯಾಗಿರುತ್ತೆ. ಮತ್ತು ಈ ಮಟರ್ ತುಂಬಾ ಹೆಲ್ದಿ ಆರೋಗ್ಯಕ್ಕೆ, ಟ್ರೈ ಮಾಡಿ ನೋಡಿ. ಮತ್ತು ತುಂಬಾ ಸಿಂಪಲಾಗಿ ಮಾಡುವಂತಹ ರೆಸಿಪಿ. ಮೇಲೆ ಒಂದು ಸ್ವಲ್ಪನೇ ಕೆನಿ ಅಥವಾ ಈ ರೀತಿ ಫ್ರೆಶ್ ಕ್ರೀಮ್ ಹಾಕಿದರೆ ಇದರ ರುಚಿ ಅಥವಾ ನೋಡೋದಕ್ಕೆ ಇನ್ನಷ್ಟು ಸೂಪರ್ ಆಗಿರುತ್ತೆ. ಓಕೆ, ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. ಮೊದಲು ಹೇಳಿದಾಗೆ ಈ ಗ್ರೇವಿ ರೆಸಿಪಿನ ನೀವು ಚಪಾತಿ, ರೊಟ್ಟಿ, ಅನ್ನ, ಪೂರಿ, ಪರೋಟ ಎಲ್ಲದಕ್ಕೂ ಹಾಕೊಂಡು ತಿನ್ಬೋದು, ಸೂಪರಾಗಿರುತ್ತೆ. Okay, thank you so much.